ಮುಂದಿನ ಸೂತ್ರ ಇಂದ್ರೇ ಚ. ಇಂದ್ರೇ ಚ ಇದು ದ್ವಿಪದಾತ್ಮಕವಾದ ಸೂತ್ರ. ಈ ಸೂತ್ರದಲ್ಲಿ ಹಿಂದಿನ ಸೂತ್ರದಿಂದ ಸರ್ವತ್ರ ವಿಭಾಷಾ ಗೋಹೋ ಎನ್ನುವ ಸೂತ್ರದಿಂದಾಗಿ ಗೋಹೋ ಎನ್ನುವುದನ್ನು ಮತ್ತು ಅವಂಗ್ ಸ್ಫೋಟಾಯನಸ್ಯ ಎಂಬ ಸೂತ್ರದಿಂದ ಅವಂಗ್ ಎನ್ನುವುದನ್ನು ಅನುವೃತ್ತಿ ಮಾಡಿದ್ದೇವೆ. ತಥಾಚ ಸೂತ್ರಾರ್ಥ ಏನಾಗುತ್ತೆ ಅಂದರೆ ಗೋಹೋ ಅವಂಗ್ ಸ್ಯಾತ್ ಇಂದ್ರೇ ಅಂದರೆ ಗೋಶಬ್ದಕ್ಕೆ ಇಂದ್ರ ಶಬ್ದ ಪರದಲ್ಲಿರುವಾಗ ಅವಂಗ್ ಆದೇಶವು ಬರುತ್ತದೆ ಅಂತ. ಅಂದರೆ ಪ್ರಕೃತದಲ್ಲಿ ಈಗ ಏನಾಯಿತು ಅಂದರೆ ಗೋ ಇಂದ್ರಹ ಅಂತ ಇರುವಾಗ ಗೋ ಇಂದ್ರಹ, ಗೋ ಇಂದ್ರಹ ಎನ್ನುವಲ್ಲಿ ಗೋ ಅನ್ನುವಲ್ಲಿ ಓಕಾರಕ್ಕೆ, ಯಾಕೆ ಅಂದರೆ ಇದು ಅವಂಗ್ ಎನ್ನುವುದು ङಿತ್ತಾದದ್ರಿಂದಾಗಿ ङಿಚ್ಚ ಸೂತ್ರದಿಂದ ಅಂತ್ಯಕ್ಕೆ ಆದೇಶವಾಗಿ ಬಂದು ಗೋ ಅನ್ನುವಲ್ಲಿ ಓಕಾರಕ್ಕೆ ಬರುತ್ತೆ. ಬಂದರೆ ಗವ ಇಂದ್ರ, ಗವ ಎನ್ನುವಲ್ಲಿರುವ ವಕಾರೋತ್ತರ ಅಕಾರ ಮತ್ತು ಇಂದ್ರ ಎನ್ನುವಲ್ಲಿರುವಂತಹ ಇಕಾರ ಎರಡಕ್ಕೂ ಕೂಡ ಆದ್ಗುಣ ಎಂಬ ಸೂತ್ರದಿಂದ ಗುಣವು ಬಂದು ಗವೇಂದ್ರ ಗವೇಂದ್ರ ಅಂತ ರೂಪ ಆಗತ್ತೆ ಅಂತ. ಇನ್ನು ಇಲ್ಲಿ ಒಂದು ಏನು ಅಂದರೆ ಈ ಹಿಂದಿನ ಸೂತ್ರ ಹೇಳಿದ್ದು ಅವಂಗ್ ಸ್ಫೋಟಾಯನಸ್ಯ ಅಂತ ಸೂತ್ರ ಹೇಳಿದರು. ಅವಂಗ್ ಸ್ಫೋಟಾಯನಸ್ಯ ಎಂಬ ಸೂತ್ರದಿಂದಲೇ ಈ ಆದೇಶ ಎನ್ನುವುದು ಸಿದ್ಧವಾಗಿದೆ. ಯಾಕೆಂದರೆ ಪದಾಂತೆ ಏಂಗಂತಸ್ಯ ಗೋಹೋ ಅವಂಗ್ ಸ್ಯಾತ್ ಅಚೀ ಅಂತ ಹೇಳಿದ್ದಾರೆ. ಅಚ್ ಪರದಲ್ಲಿದ್ದಾಗ ಅವಂಗ್ ಆದೇಶ ಬರುತ್ತೆ ಅಂತ ಹೇಳಿದ್ದರಿಂದ ಪ್ರಕೃತದಲ್ಲಿ ಗೋ ಶಬ್ದಕ್ಕೆ ಇಂದ್ರ ಅನ್ನುವಲ್ಲಿ ಇಕಾರ ಎನ್ನುವುದು ಅಚ್ವರ್ಣವೇ ಆಗಿದೆ. ಹಾಗಾಗಿ ಪೂರ್ವ ಸೂತ್ರದಿಂದಲೇ ಬರ್ತಾ ಇತ್ತು. ಮತ್ತು ಈ ಸೂತ್ರ ಯಾಕೆ ಹೇಳಿದ್ದು, ವ್ಯರ್ಥ ಅಲ್ವೇ ಅಂದರೆ ವ್ಯರ್ಥ ಅಲ್ಲ. ಯಾಕೆ ಅಂದರೆ ಹಿಂದಿನ ಸೂತ್ರದಲ್ಲಿ ವಿಕಲ್ಪವಾಗಿ ಹೇಳಿದ್ದಾರೆ, ಈ ಸೂತ್ರದಲ್ಲಿ ನಿತ್ಯವಾಗಿ ಹೇಳಿದ್ದಾರೆ. ಅರ್ಥಾತ್ ಗೋ ಶಬ್ದಕ್ಕೆ ಇಂದ್ರ ಶಬ್ದ ಪರದಲ್ಲಿದ್ದಾಗ ಅವಂಗಾದೇಶ ಎನ್ನುವುದು ನಿತ್ಯವಾಗಿ ಬರುತ್ತೆ ಅಂತ ಅರ್ಥ. ಹಾಗಾಗಿ ಪ್ರಕೃತದಲ್ಲಿ ನಿತ್ಯವಾಗಿ ಬಂದು ಗವೇಂದ್ರ ಎಂಬ ರೂಪ ಸಿದ್ಧ ಆಗತ್ತೆ ಅಂತ. ಇನ್ನು ಮುಂದಿನ ಸೂತ್ರ ದೂರಾದ್ಧೂತೆ ಚ. ದೂರಾತ್ ಹೂತೆ ಚ, ಹೂ ಹಕಾರ, ಹೂತೆ ಚ. ಇದು ಮೂರು ಪದಗಳಿರುವ ತ್ರಿಪದಾತ್ಮಕವಾದಂತಹ ಸೂತ್ರ. ಇದಕ್ಕೆ ಮುಂದೆ ಕೆಲವು ಸೂತ್ರಗಳನ್ನೆಲ್ಲ ಹೇಳ್ತಾರೆ. ವಾಕ್ಯಸ್ಯ ಟೇಹೇ ಪ್ಲುತಃ ಉದಾತ್ತಃ ಅಂತ ಒಂದು ಸೂತ್ರ ಇದೆ. ಇದು ಅಧಿಕಾರ ಸೂತ್ರ. ಆ ಅಧಿಕಾರ ಸೂತ್ರವನ್ನು ಇಲ್ಲಿ ಇಟ್ಟುಕೊಳ್ಳಬೇಕು. ಜೊತೆಗೆ ಇನ್ನು ಒಟ್ಟು ಹಾಗಾದರೆ ಸೂತ್ರದ ಅರ್ಥ ಏನಾಗುತ್ತೆ? ಅಧಿಕಾರ ಸೂತ್ರ ಸೇರಿಸಿದರೆ ವಾಕ್ಯಸ್ಯ ಟೇಹೇ ಪ್ಲುತಃ ಉದಾತ್ತಃ ಅನ್ನೋದನ್ನು ಸಂಪೂರ್ಣ ಅನುವೃತ್ತಿ ಮಾಡಿಕೊಳ್ಬೇಕು. ದೂರಾತ್ ಹೂತೇ ಚ ಅಂತ ಹೇಳಿದ್ದಾರೆ. ದೂರಾತ್ ಹೂತೇ ಚ ಅಂತ ಹೇಳಿದ್ರಿಂದಾಗಿ ವಾಕ್ಯದ ಒಟ್ಟು ಸೂತ್ರದ ಅರ್ಥ ಏನಾಗತ್ತೆ ಅಂತ ಹೇಳಿದರೆ ಹೀಗೆ: ದೂರಾತ್ ಸಂಬೋಧನೆ ವಾಕ್ಯಸ್ಯ ಟೇಹೇ ಪ್ಲುತಃ ವಾ ಅಂತ ಆಗುತ್ತೆ. ವಾ ಉದಾತ್ತಃ ಅನ್ನೋದನ್ನು ಕೂಡ ಸೇರಿಸ್ಕೊಳ್ಳಬಹುದು. ತಥಾಚ ಒಟ್ಟು ಸೂತ್ರದ ಅರ್ಥ ಏನು ಅಂತ ಹೇಳಿದರೆ, ದೂರದಿಂದ ಸಂಬೋಧಿಸುವಾಗ ಪ್ರಯೋಗಿಸುವ ವಾಕ್ಯದ ಟೀಗೆ ಪ್ಲುತ ಬರುತ್ತದೆ ವಿಕಲ್ಪವಾಗಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಉದಾಹರಣೆ ಯಾವುದು ಅಂತಂದರೆ, ಆಗಚ್ಚ ಕೃಷ್ಣ ಅತ್ರ ಗೌಶ್ಚರತಿ ಅಂತ ಹೇಳ್ತಾರೆ. ಆಗಚ್ಚ ಕೃಷ್ಣ ಅತ್ರ ಗೌಶ್ಚರತಿ ಅಂದರೆ ಇಲ್ಲಿ ಪ್ರಕೃತದಲ್ಲಿ ಕೃಷ್ಣ ಅಂತ ಶಬ್ದ ಇದೆ, ಆಗಚ್ಚ ಕೃಷ್ಣ ಅಂತ. ಇಲ್ಲಿ ಆಗಚ್ಚ ಕೃಷ್ಣ ಅನ್ನೋದು ಒಂದು ವಾಕ್ಯ. ದೂರಾತ್ ಸಂಬೋಧನೆ. ಈಗೇನಾಗಿದೆ ಅಂದರೆ, ಒಬ್ಬ ಹಸುವನ್ನು ಹುಡುಕ್ತಾ ಇದ್ದಾನೆ ಹೊಲದಲ್ಲಿ, ಎಲ್ಲಿದೆ ಎಲ್ಲಿದೆ ಅಂತ. ಅವನಿಗೆ ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲೋ ಇನ್ನೊಬ್ಬ ಏನು ಮಾಡಿದ, ದೂರದಲ್ಲಿರುವ ವ್ಯಕ್ತಿ ಹಸು ಇಲ್ಲಿದೆ ಅನ್ನೋದನ್ನು ನೋಡಿದ. ನೋಡಿ ಹೇಳ್ತಾ ಇರುವ ವಾಕ್ಯ ಆಗಚ್ಚ ಕೃಷ್ಣ ಅತ್ರ ಗೌಶ್ಚರತಿ. ಇಲ್ಲಿ ಹುಲ್ಲು ಮೇಯ್ತಾ ಇದೆ, ಕೃಷ್ಣ ಬಾ ಅಂತ ಕರೀತಿದ್ದಾನೆ. ಇಲ್ಲಿ ಆಗಚ್ಚ ಕೃಷ್ಣ ಅನ್ನೋದು ದೂರಾತ್ ಸಂಬೋಧನೆ, ಕೃಷ್ಣ ಅನ್ನೋದನ್ನು ಸಂಬೋಧನೆ ಮಾಡ್ತಾ ಇದ್ದಾನೆ, ದೂರದಿಂದ ಸಂಬೋಧನೆ ಮಾಡ್ತಿದ್ದಾನೆ. ಅಲ್ಲಿ ವಾಕ್ಯದ ಟಿ ಅಂದರೆ ಆಗಚ್ಚ ಕೃಷ್ಣ ಅನ್ನುವಲ್ಲಿ ವಾಕ್ಯದ ಟಿ, ಇದು ವಾಕ್ಯ. ಅದರ ಟಿ ಅಂತ ಹೇಳಿದರೆ ನಾವು ಹಿಂದೆ ಹೇಳಿದ್ದೇವೆ, ಟಿ ಸಂಜ್ಞೆಯನ್ನು ಅಚೋಂತ್ಯಾದಿ ಟಿ ಅನ್ನೋದ್ರಿಂದಾಗಿ ಅಚ್ಚುಗಳ ಮಧ್ಯದಲ್ಲಿ ಕೊನೆಯ ಅಚ್ಚು ಯಾವುದಿರುತ್ತೋ ಅದಕ್ಕೆ ಟಿ ಎನ್ನುವ ಸಂಜ್ಞೆ ಬರುತ್ತೆ ಅಂತ ಹೇಳಿದ್ವಿ. ಹಾಗಾಗಿ ಇಲ್ಲಿ ಕೃಷ್ಣ ಎನ್ನುವಲ್ಲಿರುವ ನಕಾರೋತ್ತರ ಅಕಾರಕ್ಕೆ ಟಿ ಎಂಬ ಸಂಜ್ಞೆ ಇದೆ. ಟಿ ಸಂಜ್ಞೆ ಇರೋದರಿಂದಾಗಿ ಅದಕ್ಕೆ ಪ್ಲುತವೂ ಬರುತ್ತದೆ ಅಂತ. ಹಾಗಾಗಿ ಪ್ಲುತ ಬರುತ್ತೆ ಅಂತ ಹೇಳಿದ್ರಿಂದಾಗಿ ಕೃಷ್ಣ ಅಂತ ದೀರ್ಘವಾಗತ್ತೆ, ದೀರ್ಘಕ್ಕಿಂತಲೂ ಜಾಸ್ತಿ. ಆಗಚ್ಚ ಕೃಷ್ಣ ಅತ್ರ ಗೌಶ್ಚರತಿ ಅಂತ ರೂಪ ಸಿದ್ಧ ಆಗತ್ತೆ ಅಂತ. ಇಷ್ಟು. ಇನ್ನು ಅತ್ರ ಗೌಶ್ಚರತಿ, ಕೃಷ್ಣ ಅತ್ರ ಅಂತ ಇದೆ. ಕೃಷ್ಣ ಅತ್ರ ಅಂತ ಇರುವಾಗ ಅಲ್ಲಿ ಕೃಷ್ಣ ಎನ್ನುವಲ್ಲಿ ನಕಾರೋತ್ತರ ಅಕಾರಕ್ಕೂ ಮತ್ತು ಅತ್ರ ಎನ್ನುವಲ್ಲಿರುವ ಅಕಾರಕ್ಕೂ ಕೂಡ ಪರಸ್ಪರವಾಗಿ ಅಕಸ್ಸವರ್ಣೇ ದೀರ್ಘ ಅಂತ ದೀರ್ಘ ಬರಬೇಕಲ್ವೇ ಅಂತ ಹೇಳಿದರೆ ಅದಕ್ಕೆ ದೀರ್ಘ ಬರೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದರೆ ಮುಂದಿನ ಸೂತ್ರ ಅದನ್ನೇ ಹೇಳೋದು, ಪ್ಲುತ ಪ್ರಗೃಹ್ಯ ಅಚಿ ನಿತ್ಯಂ.
ಪ್ಲುತಾಹ ಪ್ರಗೃಹ್ಯ ಅಂದರೆ ಯಾವುದು ಪ್ಲುತ ಮತ್ತು ಪ್ರಗೃಹ್ಯವಾಗಿರುತ್ತೋ ಅದರ ಪರದಲ್ಲಿ ಅಚ್ಚಿದ್ದರೆ ಆಗ ಪ್ರಕೃತಿ ಭಾವ ಬರುತ್ತೆ ಅಂತ. ಪ್ರಕೃತಿ ಭಾವ ಅಂದರೆ ಪ್ರಕೃತ್ಯಾ ತಿಷ್ಟತಿ, ಪ್ರಕೃತ್ಯಾ ಭವತಿ. ಪ್ರಕೃತ್ಯಾ ಭವತಿ ಅಂದರೆ ಹೇಗಿದೆಯೋ ಹಾಗೇ ಇರುತ್ತೆ, ಯಾವುದೇ ರೀತಿ ಸಂಧಿ ಆಗೋದಿಲ್ಲ ಅಂತ. ಹಾಗಾಗಿ ಪ್ರಕೃತದಲ್ಲಿ ಸಂಧಿ ಎನ್ನುವುದು ಆಗಲ್ಲ. ಹಾಗಾಗಿ ಆಗಚ್ಚ ಕೃಷ್ಣ ಅತ್ರ ಗೌಶ್ಚರತಿ ಅಂತ ಹಾಗೆ ಇರುತ್ತೆ. ಇದು ಪ್ಲುತಪ್ರಗೃಹ್ಯ ಆಚಿನಿತ್ಯಂ ಸ್ವಲ್ಪ ವಿಷಯ ಇದೆ ಸ್ವಾಮಿ, ಅದನ್ನು ಮತ್ತೆ ನಾಳೆ ಮಾಡೋಣ.
ಸರಿ.
ಆಯಿತು ಆಯಿತು. ಕೃಷ್ಣ.